ಈ ಮಹಡ್ ನಗರದ ಚೌಡರ್ ಚಳವಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರೂಪಿಸಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಮಾತಾಡೋಣ. ಎಲ್ರಿಗೂ ನಮಸ್ಕಾರ, CHAMARAM CHANNELಗೆ ಸ್ವಾಗತ. ಬಾಂಬೆಯಲ್ಲಿ ಅಥವಾ ಮಹಾರಾಷ್ಟ್ರದ ಪ್ರಾಂತ್ಯದಲ್ಲಿ, ಬಾಂಬೆ ಪ್ರೊವಿನ್ಸಸ್ ಅಂತ ಕರಿತಿರ್ತಾರೆ ಆವಾಗ, ಅಲ್ಲಿ ಮಹಾಡ್ ಅನ್ನೋ ಊರಿನಲ್ಲಿ ಚೌಡರ್ ಕೆರೆ ಅಂತ ಇರುತ್ತೆ ಒಂದು, ಅದು ಸಾರ್ವಜನಿಕ ಕೆರೆ. ಈ ಕೆರೆಯಲ್ಲಿ ಯಾರಿಗೂ ಪ್ರವೇಶ ಇಲ್ಲ, ಅಂದರೆ ಕೇವಲ ಮೇಲ್ವರ್ಗದವರು ಸವರ್ಣೀಯರು ಮಾತ್ರವೇ ಆ ಕೆರೆ ನೀರನ್ನ ಉಪಯೋಗಿಸ್ಬೇಕು ಅಂತಿತ್ತು ಅಲ್ಲಿ. ಆದರೆ ಇವರು ಕುಡಿಯೋಕೆ ನೀರು ಬೇಕು, ಅವರಲ್ಲಿ ದನಗಳನ್ನ ತೊಳಿಬೋದು, ಪಾತ್ರೆ ಪಗಡೆ ತೊಳಿಬೋದು, ಬಟ್ಟೆ ತೊಳಿಬೋದು, ಏನು ಮಾಡೋಕ್ಕಾಗಲ್ಲ. ಅವತ್ತಿದ್ದ ಪರಿಸ್ಥಿತಿ ಹಂಗೆ, ಒಂದೇ ಕೆರೆಯಲ್ಲಿ ಎಲ್ಲ ಚಟುವಟಿಕೆಗಳು ನಡೀತಿತ್ತು. ಅವರು ಬಹಿರ್ದೇಶಕ್ಕೆ ಹೋಗಿದ್ದು ಬಂದರೆ ಅಲ್ಲೇ ತೊಳ್ಕೊತಿದ್ರು, ಸ್ನಾನ ಅವರೇ ಮಾಡ್ತಿದ್ರು ಅಲ್ಲಿ. ಸೊ ಇಲ್ಲೇ ಕುಡಿಯೋಕ್ಕೂ ಬಳಸ್ತಿದ್ರು. ಇಂಥ ಸ್ಥಿತಿ ಇವತ್ತಿಗೂ ಅನೇಕ ಊರುಗಳಲ್ಲಿದೆ. ನಾನೇ ನಾನೇ ಸ್ವಂತ ನಮ್ಮೂರುಗಳಲ್ಲಿ ಇದನ್ನ ನೋಡಿದ್ದೀನಿ. ಇದು ಈ ದೇಶದ ಒಂದು ಕ್ರೌರ್ಯ. ನೀರೇ ಕುಡಿಯೋಕ್ಕಿರ್ತಿರ್ಲಿಲ್ಲ. ಹಾಗೆ ಎಷ್ಟೋ ಕಾಲದಲ್ಲಿ ಎಷ್ಟೋ ಸಿರಿವಂತರುಗಳು ಅವರವ್ರ ಮನೆಯಲ್ಲಿ ನೀರನ್ನ ಕೊಟ್ಟಿದ್ದಾರೆ, ಬಾವಿಗಳಲ್ಲಿ ನೀರು ಕೊಟ್ಟಿದ್ದಾರೆ. ಮಹಾತ್ಮ ಜ್ಯೋತಿಬಾ ಫುಲೆ ಅವರು ಅವ್ರ ಇಡೀ ಅವ್ರ ಬಾವಿಯನ್ನೇ ಅಸ್ಪೃಶ್ಯರು ನೀರು ಬಳಸೋದು ಕೊಟ್ಬಿಟ್ಟಿದ್ರು. ಇದು ಈ ಕ್ರೌರ್ಯ. ಸೊ ಅಂಥ ಒಂದು ಸ್ಥಿತಿಯಲ್ಲಿ ಈ ಮಹಡ್ ನಗರದ ಚೌಡರ್ ಕೆರೆ ಅಂತೇನಿದೆಯಲ್ಲ, ಆ ಕೆರೆಯಲ್ಲಿ ನೀರನ್ನ ಸಾರ್ವಜನಿಕರಿಗೆ ಬಳಸಬೇಕು ಅಂತೇಳಿ ಅನೇಕ ಹೋರಾಟಗಳು ನಡೆದಿರ್ತವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೋಕ್ಕಿಂತ ಮೊದಲೇ ನಾನು ಹೇಳೋದು, ಚಳವಳಿಗೆ ಧುಮುಕಕ್ಕಿಂತ ಮೊದಲೇ ನಡೆದಿದೆ, ಇಲ್ಲ ಅಂತಲ್ಲ. ಸೊ ಅಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲೇ ಬಾಂಬೆ ಶಾಸನ ಸಭೆಯಲ್ಲಿ ಒಂದು ಗೊತ್ತುವಳಿನ ಅಥವಾ ಒಂದು ಶಾಸನವನ್ನು ರೂಪಿಸ್ತಾರೆ. ಆ ಶಾಸನ ಏನು? ಅಲ್ಲಿ ಅಂಬೇಡ್ಕರ್ ಅವರ ಹೋರಾಟದ ಪ್ರತಿಫಲ ಇದೆ ಅಲ್ಲ ಶಾಸನ ರೂಪಿಸೋದಕ್ಕೆ ಅವರ ಒಂದು ಮನವಿ ಮೇಲೆ. ಶಾಸನ ಏನು? ಇಲ್ಲಿ ಸಾರ್ವಜನಿಕವಾಗಿರ್ತಕ್ಕಂಥ ಎಲ್ಲ ಸ್ಥಳಗಳಿಗೂ ಸರ್ಕಾರದಿಂದ ನಡೆಯುವಂಥ ಎಲ್ಲ ದಾರಿ ಇರ್ಬೋದು, ದೇವಸ್ಥಾನ ಇರ್ಬೋದು, ಕೆರೆ ಇರ್ಬೋದು, ನಲ್ಲಿ ಇರ್ಬೋದು, ಬಾವಿ ಇರ್ಬೋದು, ಈ ಥರದ ಪ್ರ ಪ್ರದೇಶಗಳಿಗೆ ಯಾರನ್ನು ನಿಷೇಧ ಮಾಡುವಂತಿಲ್ಲ, ಯಾರು ಆವಾಗ ಒಂದು ಹಕ್ಕನ್ನು ಕಸಿಯುವಂತಿಲ್ಲ, ಅವರಿಗೆ ಸಾರ್ವಜನಿಕವಾಗಿ ಮುಟ್ಟೋದಕ್ಕೆ ಅವಕಾಶ ಇದೆ, ಕುಡಿಯೋದಕ್ಕೆ ಅವಕಾಶ ಇದೆ, ಉಪಯೋಗಿಸೋದಕ್ಕೆ ಅವಕಾಶ ಇದೆ ಅಂತ ಒಂದು ಗೊತ್ತುವಳಿ ಶಾಸನ ಆಗಿ ಬರುತ್ತೆ, ಮಾಡ್ತೇವೆ. ಆದರೆ ಇದ್ರ ವಿರುದ್ಧ ಸವರ್ಣೀಯರು ಪ್ರತಿಭಟಿಸ್ತಾರೆ. ಆದ್ರೂ ಈ ಪ್ರತಿಭಟನೆಗಳ ನಡುವೆಯೂ ಜನವರಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಒಂದು ಮುನ್ಸಿಪಲ್ ಕೌನ್ಸಿಲ್ ಏನು ಮಾಡುತ್ತೆ, ಅಲ್ಲಿ ಯಾವುದು ಮಹಡ್ ನಗರದ್ದು, ಅದು ಇಡೀ ಬಾಂಬೆ ಕೌನ್ಸಿಲ್ಗೆ ಕಾನೂನು ಬಂತು. ಆ ಕಾನೂನನ್ನ ನಾವು ಜಾರಿಗೊಳಿಸ್ಬೇಕಲ್ಲ ಅಂತೇಳಿ ಮುನ್ಸಿಪಲ್ ಕೌನ್ಸಿಲ್, ಮಹಡ್ ನಗರದ ಮುನ್ಸಿಪಲ್ ಕೌನ್ಸಿಲ್ ಏನು ಮಾಡುತ್ತೆ, ಅದನ್ನು ಜಾರಿಗೊಳಿಸೋದಕ್ಕೆ ನಿರ್ಣಯ ಮಂಡಿಸುತ್ತೆ, ಜಾರಿಗೊಳಿಸ್ಬೋದು ಅಂತ. ಇದನ್ನು ತುಂಬ ಪ್ರತಿಭಟಿಸಿ ಎಲ್ಲರೂ ಅದನ್ನು ಹೇಗೆ ಬರ್ತಾರೆ ನೋಡೋ ಅಂತ ಗಲಭೆ ಆಗುತ್ತೆ. ಅಲ್ಲಿ ಸವರ್ಣೀಯರು ಗಲಭೆ ಮಾಡ್ತಾರೆ, ಈ ಇದನ್ನು ನಾವು ಒಪ್ಪಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಆಗ ಅಂಬೇಡ್ಕರ್ ಅವರು ಚಳವಳಿ ರೂಪಿಸ್ಕೊಂಡು ಆ ಮಹಾಡ್ ಕೆರೆ ಚಳವಳಿ ಸಂದರ್ಭಕ್ಕೆ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಎಲ್ಲ ಹೋರಾಟಗಾರರ ಜೊತೆಗೆ ಅನೇಕ ಹೋರಾಟಗಾರರು, ಅದರಲ್ಲಿ ಅನೇಕ ಬ್ರಾಹ್ಮಣರು ಕೆಲವರು ಇರ್ತಾರೆ, ಜೊತೆಗೆ ಒಂದು ಮಹಡ್ ಕೆರೆ ನೀರು ಮುಟ್ಟುವಂಥ ಚಳವಳಿ ಮಾಡಬೇಕು ಅಂತ ಬರ್ತಾರೆ. ಮಾರ್ಚಲ್ಲಿ ಬಂದು ಅಲ್ಲಿ ಹೋಗಿ ನೀರು ಕುಡಿತಾರೆ, ಗಲಾಟೆ ಆಗುತ್ತೆ. ನೀರು ಕುಡಿಯೋಕೆ ಹೋದ್ಮೇಲೆ ಏನೇನೋ ಆಗಿ ದೇವಸ್ಥಾನ ನುಗ್ಗಕ್ಕೆ ಬಂತಾರಂತೆ ಅಂತ ಒಂದು ಗುಲ್ಲೆಬ್ಬಿಸ್ಬಿಟ್ಟು ಅಲ್ಲಿ ಅಲ್ಲಿ ಸ್ವಲ್ಪ ಗಲಾಟೆ ಆಗುತ್ತೆ. ಸವರ್ಣೀಯ ಹಿಂದೂಗಳು ಹೊಡಿತಾರೆ. ಅದ್ರ ನಡುವೆನೂ ಕೂಡ ಅಂಬೇಡ್ಕರ್ ಅವರು ನೀರು ಮುಟ್ತಾರೆ, ನೀರು ಕುಡಿತಾರೆ. ಕುಡಿದ್ಬಿಟ್ಟು ಅವತ್ತು ಏನು ಮಾತಾಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು?
ನೋಡ್ರಿ, ಇದು ಒಂದು ಸಾಂಕೇತಿಕ ಚಳವಳಿ. ಎಲ್ಲ ಸಾರ್ವಜನಿಕವಾದಂಥ ಪ್ರದೇಶಗಳು, ಸಾರ್ವಜನಿಕ ಕೆರೆ ಕಟ್ಟೆನಲ್ಲಿ ನೀರು ಏನೇನಿದೆ, ಹೋಟೆಲ್ ಇರ್ಬೋದು, ದೇವಸ್ಥಾನ ಇರ್ಬೋದು, ಪ್ರತಿಯೊಂದೂ ಸಾರ್ವಜನಿಕ ಪ್ರತಿಯೊಬ್ಬರಿಗೂ ಹಕ್ಕಿದೆ ಅಲ್ಲಿಗೆ ಪ್ರವೇಶ ಮಾಡೋದಕ್ಕೆ ಅಂತ ತೋರಿಸೋದಕ್ಕೋಸ್ಕರ ನಾನು ಈ ಚಳವಳಿನ ಮಾಡಿದ್ದೀನಿ. ಒಂದನೇ ಪಾಯಿಂಟು. ಎರಡನೇ ಪಾಯಿಂಟು, ಅಸಮಾನತೆ ಅಂತಕ್ಕಂಥದ್ದು ಮನುಷ್ಯ ವಿರೋಧಿ ಘಟನೆ, ಮನುಷ್ಯ ವಿರೋಧಿ ನಡವಳಿಕೆ ಅದು. ಈ ಅಸಮಾನತೆಯನ್ನು ತೊಲಗಿಸಬೇಕು, ನಾವೆಲ್ಲರೂ ಮನುಷ್ಯರೆಲ್ಲರೂ ಸಮಾನರು ಅಂತ ಹೇಳೋದಕ್ಕೋಸ್ಕರ ಸಾಂಕೇತಿಕವಾಗಿ ಈ ಒಂದು ಚೌಡರ್ ಕೆರೆ ನೀರನ್ನು ಮುಟ್ಟುವಂಥ ಕೆಲಸ ಮಾಡಿದ್ದೀವಿ. ಮೂರನೇದು, ಈ ನೀರನ್ನ ಕುಡಿಯೋದ್ರಿಂದ ನಾವು ಪವಿತ್ರರಾಗೋಗ್ತೀವಿ ಅಂತಲ್ಲ ಇದು. ಆದರೆ ಒಂದೇ ದೇಶವಾಸಿಗಳಾದಂಥ ಇಲ್ಲಿನ ಹಿಂದೂಗಳು, ಸವರ್ಣೀಯ ಹಿಂದೂಗಳು ಮತ್ತು ಅವರ್ಣೀಯ ಅಸ್ಪೃಶ್ಯರ ನಡುವೆ ಹೊಂದಾಣಿಕೆ ಇಲ್ಲ. ಇವರೆಲ್ಲರೂ ಹಿಂದೂಗಳು ಅಂತಲೇ ಕನ್ಸಿಡರ್ ಮಾಡ್ತಾರೆ. ಆದರೆ ಹಿಂದೂಗಳ ನಮ್ಮನ್ನು ಹಿಂದೂಗಳು ನಮ್ಮನ್ನು ತಮ್ಮ ಸಮುದಾಯದೊಳಗಡೆ ಕನ್ಸಿಡರ್ ಮಾಡ್ತಾ ಇದ್ದಾರಾ ಇಲ್ವ ಅನ್ನೋದ್ರ ಬಗ್ಗೆ ನಾನು ಪರೀಕ್ಷೆ ಮಾಡಬೇಕಾಗಿತ್ತು. ಈಗ ನಮ್ಗೆ ಹೊಡೆದಿದ್ದಾರೆ ಅವರು, ನಮ್ಗೆ ತಡೆದಿದ್ದಾರೆ ಅವರು. ಅದರ ಅರ್ಥ ಏನು ಅಂತಂದರೆ ನಾವು ಹಿಂದೂ ಧರ್ಮದ ಒಂದು ಭಾಗ ಅಲ್ಲ ಅನ್ನೋದನ್ನ ಅವರೇ ಹೇಳ್ತಾ ಇದ್ದಾರೆ ಒತ್ತಿ ಒತ್ತಿ. ಈಗಲಲ್ಲ, ಇವತ್ತಿಗೂ ಹೇಳ್ತಾ ಇದ್ದಾರೆ. ಇವತ್ತಿಗೂ ಹಿಂದೂ ದೇವಾಲಯಗಳಿಗೆ ಪ್ರವೇಶ ಇಲ್ಲ ಅಸ್ಪೃಶ್ಯರಿಗೆ ಅಂತ ಅರ್ಥ ಏನು ಅಂತಂದರೆ ನೀವು ಅರ್ಥ ಮಾಡ್ಕೋಬೇಕು, ಅಸ್ಪೃಶ್ಯರು ನೀವು ಹಿಂದೂಗಳು ಅಂತ ನಾವು ಒಪ್ಪಲ್ಲ ಅಂತ. ಇದನ್ನೇ ಬಾಬಾ ಸಾಹೇಬ್ರು ಹೇಳಿದ್ರು, untouchables are not not Hindus, they are separate entities ಅಂತ ಹೇಳ್ತಾರೆ. ಇನ್ನೂ ನಮ್ಮ ತಲೆಗಳಿಗೆ ಹೋಗಿಲ್ಲ. ಹಿಂಗಾಗಿನೇ ಈ ಸಂಘರ್ಷಗಳು ನಡೀತಿರೋದು. ಬೇಡ, ಅವ್ರ ಜೊತೆ ಸಂಘರ್ಷ ಮಾಡಬೇಕು ಅಂತಲ್ಲ, ಬೇಡ ಬಿಟ್ಬಿಡಿ, ನಿಮ್ಮ ನಿಮ್ಮದೇ ಆದಂಥ ಒಂದು ದಾರಿ ಇದೆಯಲ್ಲ, ಮಾರ್ಗಗಳಿದೆಯಲ್ಲ, ಕಂಡುಕೊಳ್ಳಿ. ಸೊ ಹಾಗಾಗಿ ಇದಿಷ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಟ್ಟಾರೆಯ ತಾತ್ಪರ್ಯ ಅವತ್ತಿನ ಆ ಹೋರಾಟದಲ್ಲಿ. ಹಂಗಾಗಿ ಇದನ್ನು ನಾನು ಪ್ರೂವ್ ಮಾಡಬೇಕು ಅಂತ ಹೊರಟಿದ್ದೀನಿ. ಪ್ರೂವ್ ಆಯಿತು, ನಾವು ನೀರು ಮುಟ್ಟಿದ್ದೀವಿ, ಸಾರ್ವಜನಿಕ ಸ್ಥಳಗಳು ನಮಗೂ ಇದೆ ಅಂತ ಸಾ ಕಾನೂನಿದೆ, ಕಾನೂನು ಪ್ರಕಾರ ನಾವು ಮುಟ್ಟಿದ್ದೀವಿ. ಇಲ್ಲಿಗೆ ಬಿಟ್ಬಿಡಿ ಇದನ್ನು, ಇನ್ನೂ ಕಾನೂನು ಬರುತ್ತೆ. ಮತ್ತೆ ಮತ್ತೆ ಇದೇ ಹೋರಾಟಗಳನ್ನ ನೀವು ರೂಪಿಸ್ತಾ ಹೋಗ್ಬೇಡಿ. ಜೀವನ ಪರ್ಯಂತ ದೇವಸ್ಥಾನಕ್ಕೆ ನುಗ್ಗೋದು, ದೇವ ಅಥವಾ ನೀರು ಕುಡಿಯೋಕ್ಕೆ ನಮ್ಮ ಜಾಗ ಕೊಡಿ ಅಂತ ಕೇಳೋದು ಮಾಡ್ತಾ ಹೋಗ್ಬೇಡಿ. ಇಲ್ಲಿಗೆ ನಾನು ಇದನ್ನು ಇಟ್ಕೊಂಡು ನಾನು ಬೇರೆ ಕಾನೂನು, ಸಂವಿಧಾನದ ಕಾನೂನು ಹೋರಾಟ ಮಾಡ್ತೀನಿ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೇಳರ ಈ ಘಟನೆಯನ್ನು, ಒಂದು ಕಾಲಾರಾಮ್ ಟೆಂಪಲ್ ಘಟನೆ ಮತ್ತು ಇನ್ನೊಂದು ಮಹಡ್ ನಗರದ ಚೌಡರ್ ಕೆರೆ ನೀರು ಮುಟ್ಟದಂಥ ಘಟನೆ, ಎರಡು ಘಟನೆಯಲ್ಲಿ ಹಿಂದೂಗಳು, ಸವರ್ಣೀಯ ಹಿಂದೂಗಳು ಅಸ್ಪೃಶ್ಯರ ಮೇಲೆ ಮಾಡಿದಂಥ ಗಲಭೆಗಳನ್ನು, ಅಸ್ಪೃಶ್ಯರನ್ನು ವಿರೋಧಿಸಿ ಅವರು ತಡೆದಂಥ ಅವ್ರ ನೀತಿಯನ್ನು ಪತ್ರಿಕೆಗಳು ಬಂದಂಥ ವರದಿ ಇಟ್ಕೊಂಡು ದುಂಡು ಮೇಜಿನ ಪರಿಷತ್ಗೆ ಹೋಗ್ತಾರೆ. ದುಂಡು ಮೇಜಿನ ಪರಿಷತ್ತಲ್ಲಿ ಅವ್ರಿಗೆ ಸೆಪ್ರೇಟ್ ಎಲೆಕ್ಟ್ರೇಟ್ಸ್ಗಳನ್ನ ಕೇಳ್ತಾರೆ. ಚುನಾವಣಾ ರಾಜಕಾರಣದಲ್ಲಿ ನಮಗೆ ಅವಕಾಶಗಳು ಕೇಳ್ತಾರೆ, ಓಟನ್ನ ಕೇಳ್ತಾರೆ. ಇವೆಲ್ಲವೂ ಇದು ಆಧಾರದ ಮೇಲೆ ನಡೆದ್ದು. ಅಷ್ಟಕ್ಕೆ ಮುಗಿಸಿದ್ರು ಬಾಬಾ ಸಾಹೇಬರು. ಅವತ್ತೇ ಹೇಳ್ತಾರೆ, ನಾನು ಯಾವತ್ತೂ ಸತ್ಯಾಗ್ರಹಗಳು ಮಾಡಲ್ಲ, ಇದೇ ಕೊನೆ ಸತ್ಯಾಗ್ರಹ ಅಂತ. ಆದರೆ ನಾವು ಮಾತ್ರ ಸತ್ಯಾಗ್ರಹಗಳನ್ನ ಬಿಡಲೇ ಇಲ್ಲ. ನಮ್ಮ ಜನ ಇಟ್ಕೊಂಡ್ರು ಭದ್ರಾಗಿ ಅದನ್ನು ಇಟ್ಕೊಂಡು ಇವತ್ತಿಗೂ ತಕೋ ಚಳವಳಿ ಚಳವಳಿ ಮಾಡೋದು ಬೇರೆ ವಿಚಾರ. ಆದರೆ ಇವತ್ತಿಗೂ ದೇವಸ್ಥಾನಕ್ಕೆ ಚಳವಳಿ, ಇವತ್ತಿಗೂ ಕೆರೆ ಮುಟ್ಟಕ್ಕೆ ಚಳವಳಿ ಮಾಡ್ಬೇಕಾ? ಕಾನ್ಸ್ಟಿಟ್ಯೂಷನ್ ಪ್ರಕಾರ ಬಂದಿಲ್ವಾ? ಆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇಟ್ಕೊಂಡು ನ್ಯಾಯವನ್ನು ಪಡ್ಕೋಬೋದು. ಆದರೆ ಚಳವಳಿ ರೂಪದಲ್ಲೇ ಇದ್ವಿ ನಾವು. ಅಥವಾ ದೇವಸ್ಥಾನಗಳ ಬದಲಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬುದ್ಧ ವಿಹಾರಗಳಿಗೆ ಹೋಗಿ, ಅಥವಾ ದೇವಸ್ಥಾನ ಅಂದರೆ ಪಾರ್ಲಿಮೆಂಟೇ ನಿಮ್ಗೆ ದೇವಸ್ಥಾನ, ಶಾಲೆಗಳೇ ದೇವಸ್ಥಾನ, ಅಲ್ಲಿಗೆ ಹೋಗಿ ಸಾಕು, ಜ್ಞಾನ ತಗೊಳ್ಳಿ, ಅದೇ ನಿಮಗೆ ಬೇಕಾದಷ್ಟು ಜ್ಞಾನವನ್ನು ಕೊಡುತ್ತೆ, ಅಲ್ಲೇ ನಿಮಗೆ ದೇವ್ರು ನೋಡ್ಬೋದು ನೀವು ಅಂತ ಹೇಳಿದ್ರು. ನಾವು ಇವತ್ತಿಗೂ ಲಿಟ್ರಲ್ಲಿ ನಮ್ಮ ನಮ್ಮ ಊರುಗಳಲ್ಲಿರುವಂಥ ದೇವಾಲಯಗಳಿಗೆ ಹೋಗ್ತೀವಿ, ಜಾಗ ಕೊಡಿ, ನಮಗೆ ನುಗ್ಸಿ, ನಮಗೂ ಅವಕಾಶ ಕೊಡಿ ಅಂತ ಕೇಳ್ತೀವಿ. ಜಗಳ ಆಗುತ್ತೆ, ಗಲಭೆ ಆಗುತ್ತೆ, ಒಡೆಸ್ಕೊತೀವಿ, ಬುಂಡೆ ಒಡೆಸ್ಕೊಂಡು ಕೇಸ್ ತಗ್ಲಾಕೊಂಡು ವರ್ಷ ಪೂರ್ತಿ ನಾವು ನೋಡ್ತಾ ನಿಂತಿರ್ತೀವಿ, ಅಲ್ಲಿಗೆ ಅಲ್ದಾಡ್ತಾ ನಿಂತಿರ್ತೀವಿ.
ನಿಮ್ಮಲ್ಲಿ ಯಾವತ್ತೂ ದೇವಾಲಯಗಳಿಗೆ ಪ್ರವೇಶ ಕೇಳಿ ಹೋಗಬೇಡಿ. ಹಿಂದೂಗಳ ದೇವಾಲಯಗಳಿಗೆ, ಸಾರ್ವಜನಿಕವಲ್ಲದ ಯಾವುದೇ ದೇವಾಲಯಗಳಲ್ಲಿ ಹೋಗಿ ನಿಮ್ಮ ಪ್ರವೇಶ ಕೇಳಬೇಡಿ. ನಿಮ್ಮ ಮನೆಗಳಲ್ಲಿ ಇರುವಂಥ ದೇವರನ್ನೇ ಪೂಜೆ ಮಾಡ್ಕೊಳ್ಳಿ ಬೇಕಾದರೆ. ಆದರೆ ಆ್ಯಕ್ಚುಲಿ ಅಂಬೇಡ್ಕರ್ ಅವರು ಕೊಟ್ಟಂಥ ಮಾರ್ಗ ಏನು? ಬುದ್ಧನ ಮಾರ್ಗ ಕೊಟ್ಟಿದ್ದಾರೆ. ಎಲ್ಲ ರೆಡಿ ರೆಕ್ನರ್ ಅಂಬೇಡ್ಕರ್ ಅವರು ಎಲ್ಲದಕ್ಕೂ ನಿಮಗೆ ದಾರಿಗಳು ಕೊಟ್ಟಿದ್ದಾರೆ. ಸೊ ಈ ಹೋರಾಟ ಅಲ್ಲಿ ನಡೆದದ್ದು ಮಹಾಡ್ ಚೌಡರ್ ಕೆರೆ ಹೋರಾಟ. ಅದನ್ನು ಅದನ್ನು ಕೂಡ ಮಹಾಡ್ ಚಳವಳಿ ಹೋರಾಟ ಅಂತ ಅದಕ್ಕೂ ವರ್ಷ ವರ್ಷ ಈಗ ಒಂದು ವಾರ್ಷಿಕ ಕಾರ್ಯಕ್ರಮಗಳು ಮಾಡೋಕೆ ಹೊರಟಿದ್ದಾರೆ ನಮ್ಮ ಜನ. ಮಾಡಲಿ, ಅದು ಸ್ಮರಣೆ ಬೇಕು ಅಂತ. ಅದಾದಮೇಲೆ ಅಲ್ಲ, ಈ ಸಾವಿರದ ಇಪ್ಪತ್ತೇಳು ಡಿಸೆಂಬರಲ್ಲಿ ಅದೇ ಮನುಸ್ಮೃತಿ ದಹನ ಮಾಡ್ತಾರೆ. ಅವತ್ತು ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಮೂರು ದಿನ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಅವತ್ತು ಮನುಸ್ಮೃತಿ ದಹನವನ್ನು ಮಾಡ್ತಾರೆ. ಇಂಥ ಒಂದು ಅಸಮಾನತೆಗೆ ಸೃಷ್ಟಿಯಾದಂಥ ಈ ಮನುಸ್ಮೃತಿ ನಮ್ಮ ನಡುವೆ ಇರಬಾರ್ದು ಅಂತೇಳಿ. ಅದು ಮಹಿಳೆಯರನ್ನ ಹಕ್ಕುಗಳನ್ನ ನಿರಾಕರಿಸುತ್ತೆ, ಶೂದ್ರರ ಹಕ್ಕುಗಳನ್ನ ನಿರಾಕರಿಸುತ್ತೆ, ಎಲ್ಲ ಮಾನವ ಹಕ್ಕುಗಳನ್ನ ನಿರಾಕರಿಸುವಂಥ ಇಂತಹ ಮನುಸ್ಮೃತಿಯನ್ನು ನಾವು ಸುಡಲೇಬೇಕು ಅಂತೇಳಿ ಸುಡ್ತಾರೆ. ಅವತ್ತು ಬೇಕಾದಷ್ಟು ಜನ ಬ್ರಾಹ್ಮಣರು ಬಂದಿರ್ತಾರೆ. ಸಹಸ್ರ ಬುದ್ಧಿಯವರೇ ಮುಂದೆ ನಿಂತು ಈ ಅಸಮಾನತೆಯನ್ನು ಅಥವಾ ಅಧಿಕಾರಗಳನ್ನ ನಿರಾಕರಿಸುವಂಥ ಈ ಮನುಸ್ಮೃತಿ ಇರಬಾರ್ದು ಅಂತ ಒಂದೊಂದು ಪೇಜ್ಗಳನ್ನ ಹರಿದು ಕೊಡ್ತಾರೆ, ಅದನ್ನು ಸುಟ್ಟಾಕ್ತಾರೆ. ಅದು ಮನುಸ್ಮೃತಿ ಸುಟ್ಟಾಕೋದಾಯಿತು. ಅದಾದ ಎಷ್ಟು ವರ್ಷಕ್ಕೆ ಸಾವಿರದ ಒಂಬೈನೂರ ಮೂವತ್ತೇಳನೇ ಇಸ್ವಿಗೆ ಅದು ಗಲಾಟೆ ಆಗುತ್ತೆ ಮತ್ತೆ ಅಲ್ಲಿ. ಮನುಷ್ಯ ಅದು ಅದು ಚೌಡರ್ಕೆರೆ ಗಲಾಟೆ ಏನಾಗುತ್ತೆ ಅಂದರೆ, ಇದು private property according to the law, ಆದರೆ ಅಕಾರ್ಡಿಂಗ್ ಟು the rule ಏನಿದೆ, ಸಾರ್ವಜನಿಕ ಸ್ಥಳಗಳಿಗೆ ತಾನೇ ನೀವು ಪ್ರವೇಶ ಕೇಳ್ತಿರೋದು ನೀವು ಅಂತೇಳಿ ಸವರ್ಣೀಯರು ಏನು ಮಾಡ್ತಾರೆ, ಇದು ಸಾರ್ವಜನಿಕ ಸ್ಥಳ ಅಲ್ಲ, ಇದು ಪ್ರೈವೇಟ್ ಪ್ರಾಪರ್ಟಿ ನಮ್ಮದು ಕೆರೆ ಅಂತೇಳಿ, ನಮ್ಮ ಊರಿಗೆ ಸೇರೋದು, ನಾವು ದುಡ್ಡು ಕೊಟ್ಟು ಕಟ್ಸಿರೋದು ಅಂತೇಳಿ ಒಂದು ಕೇ ಕೇಸನ್ನು ಕೋರ್ಟ್ಗೆ ಹಾಕ್ತಾರೆ, ಬಾಂಬೆ ಹೈಕೋರ್ಟ್ಗೆ. ಅದು ಅನೇಕ ವರ್ಷಗಳ ಕಾಲ ಈ ಕಡೆ ಅಂಬೇಡ್ಕರ್ ಅವರು ಇದು ಸಾರ್ವಜನಿಕ ಸ್ಥಳವೇ ಹೌದು, ಇದು ಯಾರದೇ ಪ್ರೈವೇಟ್ ಪ್ರಾಪರ್ಟಿ ಅಲ್ಲ ಅಂತೇಳಿ ಇವರು ವಾದ ಮಾಡ್ತಾರೆ, ಆ ಕಡೆ ಅವರು ವಾದ ಮಾಡ್ತಾರೆ. ಗಲಾಟೆ ಆಗುತ್ತೆ, ಸುಮಾರು ಚಳವಳಿ ನಡೆಯುತ್ತೆ ಕೋರ್ಟಲ್ಲಿ, ವಾದ ವಿವಾದಗಳು ನಡೆದು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಅಂದರೆ ಇಪ್ಪತ್ತೇಳರಲ್ಲಿ ಕೆರೆಯನ್ನು ಮುಟ್ಟಿದ್ದು, ಅವತ್ತು ಗಲಭೆ ಆಯಿತು, ಮತ್ತೆ ಕೇಸ್ ಹೋಗಿ ಬೀಳ್ತು ಕೋರ್ಟ್ಗೆ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಹತ್ತು ವರ್ಷಗಳ ನಂತರ ಬಾಂಬೆ ಹೈಕೋರ್ಟ್ ಒಂದು ತೀರ್ಮಾನ ಕೊಡುತ್ತೆ, ಏನು ಅಂದರೆ ಇದು ಸಾರ್ವಜನಿಕ ಸ್ಥಳವೇ, ಈ ಚೌಡರ್ ಕೆರೆಯನ್ನು ಮುಟ್ಟೋದಕ್ಕೆ ಪ್ರತಿಯೊಬ್ಬರಿಗೂ ನಾಗರಿಕ ಹಕ್ಕು ಇದೆ ಅಂತ ಮೂವತ್ತೇಳಕ್ಕೆ ಸಾವಿರದ ಒಂಬೈನೂರ ಮೂವತ್ತೇಳಕ್ಕೆ ತೀರ್ಪು ಕೊಡುತ್ತೆ. ತೀರ್ಪು ಕೊಟ್ಟ ಮೇಲೆ ಸಾರ್ವಜನಿಕವಾಗಿ ಆಯಿತು. ಅದು ಇವತ್ತು ಅದೊಂದು ಮಾನ್ಯುಮೆಂಟಾಗಿ ಉಳಿಸ್ಕೊಂಡಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮುಟ್ಟಿದ್ದು ಅನ್ನೋ ಕಾರಣಕ್ಕೋಸ್ಕರ ಮಾನ್ಯುಮೆಂಟ್ ಆಯಿತು. ಆಮೇಲೆ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಅದಾದ ಮೂರು ವರ್ಷಕ್ಕೆ ಅಂಬೇಡ್ಕರ್ ಅವರು ಬೇರೆ ಬೇರೆ ಕೆಲಸದಲ್ಲಿ ಎಂಗೇಜ್ಮೆಂಟಲ್ಲಿ ಎಂಗೇಜ್ಮೆಂಟ್ ಎಂಗೇಜ್ ಇರ್ತಾರೆ, ಎಂಗೇಜ್ ಆಗಿರ್ತಾರೆ. ಮತ್ತು ಬ್ರಿಟಿಷ್ ಸರ್ಕಾರದಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಅವರು ಮಂತ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ನಲವತ್ತರಷ್ಟೊತ್ತಿಗೆ ತುಂಬ ಹೆಚ್ಚಿನ ಜವಾಬ್ದಾರಿ ಬಂದಿರ್ತಾರೆ ಅವರಿಗೆ, ಒಂದು ಹೊಸ ಪಕ್ಷ ಕಟ್ಟಿರ್ತಾರೆ, ಕಾರ್ಮಿಕ ಪಕ್ಷವನ್ನು. ಸೊ ಹೀಗಾಗಿ ಏನಾಗುತ್ತೆ, ಆ ನಲವತ್ತನೇ ಇಸ್ವಿಯಲ್ಲಿ ಬಾಬಾ ಸಾಹೇಬ್ರನ್ನ ಕರ್ಕೊಂಡು ಬಂದು ಈ ಚಳವಳಿ ಹೋರಾಟಗಾರರು ಅವ್ರಿಗೊಂದು ಸನ್ಮಾನ ಮಾಡ್ತಾರೆ ಅಂಬೇಡ್ಕರ್ ಅವ್ರಿಗೆ ಸಾವಿರದ ಒಂಬೈನೂರ ನಲವತ್ತರಲ್ಲಿ. ಈ ಹೋರಾಟದಲ್ಲಿ ನಾವು ಒಂದು ಲಾಜಿಕಲ್ ಎಂಡ್ ತಗೊಂಡೋಗಿದ್ದೀವಿ, ನಮಗೆ ಕೋರ್ಟ್ ಮುಖಾಂತರ ತೀರ್ಪು ಬಂದಿದೆ ಇದು ಅಂತೇಳಿ ಸನ್ಮಾನ ಮಾಡಿದಾಗ, ಆ ಸನ್ಮಾನದ ದಿನ ಅಂಬೇಡ್ಕರ್ ಅವರು ಸಾವಿರದ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಆ ದಿನವನ್ನು the empowerment day, the day of empowerment ಅಂದರೆ ಅಸ್ಪೃಶ್ಯರಿಗೆ ಅಥವಾ ಸ ಶೂದ್ರರಿಗೆ ಒಂದು ನಾಗರಿಕ ಹಕ್ಕು ಸಿಕ್ಕದಂಥ ದಿನ ಅಂತ ಆಚರಿಸ್ತಾರೆ ಅದನ್ನು. ಇದು ಮಹಾಡ್ ಕೆರೆ ಹಿನ್ನೆಲೆ, ಮಹಾಡ್ ಕೆರೆ ಹೋರಾಟದ ಹಿನ್ನೆಲೆ. ಸುಮ್ಮ ಸುಮ್ಮನೆ ಹೋರಾಟ ಮಾಡಿಬಿಟ್ಟು ಅಲ್ಲೆಲ್ಲೋ ಒಂದು ಸ ನಮಗೆ ಎಲ್ಲ ಹೋರಾಟ ಮಾಡ್ಕೊಂಡು ನಿಂತೀರಿ ಅಂತ ಅಂಬೇಡ್ಕರ್ ಹೇಳಿದ್ರು ಅಂತ ನಾವು ಪರಿಗಣಿಸಬೇಕಾದ ಅಗತ್ಯ ಇಲ್ಲ. ಅಂಬೇಡ್ಕರ್ ಅವರ ಹೋರಾಟ ಗುರಿ ಸ್ಪಷ್ಟವಾಗಿತ್ತು. ಅವತ್ತು ಮಾಡಿದ್ರೆ ಬಿಟ್ಬಿಟ್ರು. ನಾವು ಮುಂದಕ್ಕೆ ಅದನ್ನು ಅಧಿಕಾರದ ಒಂದು ಹೋರಾಟವಾಗಿ ತಗೊಂಡು ಹೋಗ್ಬೇಕಾಗಿತ್ತು, ತಗೊಂಡು ಹೋಗಲಿಲ್ಲ. ಆದರೆ ಉತ್ತರ ಪ್ರದೇಶದಲ್ಲಿ ಕಾನ್ಶಿರಾಮ್ ಅವರು ಅದನ್ನು ಅಧಿಕಾರವಾಗಿ ಬಳಸಿದ್ರು ಅದನ್ನು, ಮತ್ತು ಅಧಿಕಾರವಾಗಿ ಹೇಗೆ ಅದನ್ನು ಚಲಾಯಿಸ್ಬೋದು ಅನ್ನೋದನ್ನು ನಮಗೆಲ್ರಿಗೂ ತೋರಿಸ್ಕೊಟ್ಟಿದ್ದಾರೆ. ಮತ್ತು ಒಟ್ಟಾರೆಯಾಗಿ ಒಂದು ಸ್ವತಂತ್ರ ರಾಜಕಾರಣವನ್ನು ಮಾಡುವುದನ್ನು ಇಲ್ಲಿನ ಸಮುದಾಯಗಳು ಕಲಿತೇ ಇಲ್ಲ. ಇನ್ನೂ ನಾವು ಚಳವಳಿನಲ್ಲಿ ನಿರತರಾಗಿದ್ದೀವಿ. ಚಳವಳಿಗಳು ನಿರತರಾಗೋದು ಬೇರೆ ವಿಚಾರ. ಅಂದರೆ ಪ್ರಸ್ತುತ ವಿಜ ವಿದ್ಯಮಾನಗಳು ಹೊಸ ಹೊಸ ಚಾಲೆಂಜಸ್ಗಳಿಗೆ ಚಳವಳಿ ಮಾಡಬೇಕು ಹೊರತು ಇನ್ನೂ ಅದೇ ಹಳೆ ಚಾಲೆಂಜಸ್ಗಳನ್ನ ಯಾವುದನ್ನು ಮಾಡಬೇಡಿ ಅಂದರು ಅದನ್ನೇ ಮಾಡ್ತಾ ಕೂತ್ಕೊಳ್ಳುವಂಥದ್ದು ನಮಗೆ ಸಮಯದ ವ್ಯರ್ಥ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಬಾಬಾ ಸಾಹೇಬ್ರು ಹೇಳಿದ ಮಾತಿದು. ಸುಮ್ಮನೆ ಅನ್ಯಥಾ ವಿಷಯಗಳಲ್ಲಿ ನೀವು ಸಮಯವನ್ನು ಹಾಳು ಮಾಡಬೇಡಿ, ವ್ಯರ್ಥ ಮಾಡಬೇಡಿ. ಅದರಲ್ಲೂ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ನಿಂತು ಕಾನ್ಸ್ಟಿಟ್ಯೂಷನ್ನ ಬರೆದು ನಾನು ನಿಮಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ಸಂವಿಧಾನವನ್ನು ಬರೆದಿದ್ದೀನಿ, ಇನ್ನು ಮೇಲೆ ಸಂವಿಧಾನಕ್ಕೆ ವಿರುದ್ಧವಾದಂಥ ಸತ್ಯಾಗ್ರಹಗಳನ್ನು, ಧರಣಿಗಳನ್ನು ನಿಲ್ಲಿಸ್ಬಿಡಿ ಅಂತ ಹೇಳ್ತಾರೆ. ಸಂವಿಧಾನ ಸಭೆಯಲ್ಲಿ ಹೇಳ್ತಾರೆ, you should stop all unconstitutional ways of dharani, satyagraha and all these things ಇದಾವಲ್ಲ, ಈ ಥರದ್ದು ಇವೆಲ್ಲ ಅನ್ಕಾನ್ಸ್ಟಿಟ್ಯೂಷನಲ್. ಕಾನ್ಸ್ಟಿಟ್ಯೂಷನಲ್ ಯಾವುದು? ನೀವೊಂದು ಡೆಲಿಗೇಷನ್ ಹೋಗಿ ನಿಮಗೆ ಕಾನ್ಸ್ಟಿಟ್ಯೂಷನಲ್ ಮಾರ್ಗಗಳು ಬೇಕಾದಷ್ಟಿರುವಾಗ ಯಾಕೆ ಮತ್ತೆ ಮತ್ತೆ ಧರಣಿ ಸತ್ಯಾಗ್ರಹಗಳಿಗೆ ತಗ್ಲಾಕಂತೀರಾ? ಇಲ್ಲೇ ಸಾಂವಿಧಾನಿಕ ಮಾರ್ಗಗಳು ಬೇಕಾದಷ್ಟು ಡೆಲಿಗೇಷನ್ ಮಾಡ್ಬೋದು, ನೀವೇ ಅವನ್ನ ಕಿತ್ತು ಸೋಲಿಸ್ಬೋದು, ನೀವೇ ನಿಂತ್ಕೊಂಡು ರಾಜನಾಗ್ಬೋದು. ಎಲ್ಲ ಅವಕಾಶಗಳು ಸಂವಿಧಾನಬದ್ಧ ಮಾರ್ಗದಲ್ಲಿರುವಾಗ ಮತ್ತೆ ಮತ್ತೆ ನೀವು ಧರಣಿಲಿ ಕೂತ್ಕೊಂಡು ಕಿರ್ಚಾಡ್ಕೊಂಡು ಬೀದಿಲಿ ನಿಮ್ಮ ನ್ಯಾಯಗಳಿಗೋಸ್ಕರ ಯಾಕೆ ಬೇಡ್ತೀರಾ? ಹಾಗಾಗಿ ಇವೆಲ್ಲವೂ ಅನ್ಕಾನ್ಸ್ಟಿಟ್ಯೂಷನಲ್ ಮೆಥಡ್ಸ್ಗಳವು. ಸೊ ಹಂಗಾಗಿ ಅವುಗಳನ್ನ ನಿಲ್ಲಿಸ್ಬಿಟ್ಟು ನೀವು ಕಾನ್ಸ್ಟಿಟ್ಯೂಷನಲ್ ಮೆಥಡ್ಸ್ಗಳು ಹೋಗಿ. When the constitutional methods are failed, then there is a ಏನೋ justification that you should have a dharani or satyagraha ಅಂತ ಹೇಳ್ತಾರೆ. ಆಗ ಎಲ್ಲ ಮಾರ್ಗಗಳೂ ವಿಫಲವಾದಾಗ ನೀವು ಧರಣಿ ಮತ್ತು ಸತ್ಯಾಗ್ರಹದ ಮಾರ್ಗ ತುಳಿಯೋದ್ರಲ್ಲಿ ಅರ್ಥ ಇದೆ. ಆದರೆ ನೀವು ಯಾವ ಸಂವಿಧಾನ ಮಾರ್ಗಗಳನ್ನೂ ಹಿಡಿದೇನೆ ಏಕ್ದಮ್ ನೀವು ಮಾತೆತ್ತಿದ್ರೆ ಧರಣಿ ಸತ್ಯಾಗ್ರಹ ಅಂತ ಮಾಡ್ತು ಕೂತ್ಕೊಳ್ಳೋದಿದ್ರೆ ಅದು ಸಿವಿಲ್ ಡಿಸೊಬಿಡಿಯನ್ಸ್ ಆಗುತ್ತೆ ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರು. ಇಂಥ ಸಿವಿಲ್ ಡಿಸೊಬಿಡಿಯನ್ಸ್ ಮಾಡ್ದೇನೆ ನಾವೇ ಸಿವಿಲ್ ರೈಟ್ಸ್ಗಳನ್ನ ಜಾರಿಗೊಳಿಸುವ ಜಾಗಕ್ಕೆ ಹೋಗ್ಬೇಕು ಅನ್ನೋದು ಅಂಬೇಡ್ಕರ್ ಅವರ ಆಶಯ ಆಗಿತ್ತು. ಈ ಆಶಯದ ಹಿಂದೆ ನಾವು ಈ ಮಹಡ್ ಕೆರೆ ಅಥವಾ ಈ ಕಾಲಾರಾಮ್ ಟೆಂಪಲ್ ಎಂಟ್ರಿಗಳ ಉದ್ದೇಶಗಳು ಅದಾಗಿತ್ತು ಅನ್ನೋದನ್ನು ಪೂನಾ ಪ್ಯಾಕ್ಟ್ ಹಿನ್ನೆಲೆಯಲ್ಲಿ ನೋಡಿದ್ರೆ ಇದೆಲ್ಲ ಅರ್ಥ ಆಗುತ್ತೆ. ಸೊ ಹಾಗಾಗಿ ಇನ್ಮೇಲಾದರೂ ನಾವು ಈ ದೇವಸ್ಥಾನಗಳಿಗೆ ನುಗ್ಗಿ ಅಲ್ಲಿ ಹೋಗಿ ಹೊಡಿಸ್ಕೊಬರೋದು, ಅಲ್ಲಿಂದ ಗಲಭೆ ಶುರು ಮಾಡೋದು, ಆ ಗಲಭೆಯಲ್ಲಿ ಸಮಯ ವ್ಯರ್ಥ ಮಾಡೋದು, ಅಲ್ಲಿಂದ ಯಾವುದೋ ರಾಜಕೀಯ ಪಕ್ಷಗಳ ಎಂಟ್ರಿ ಆಗೋದು, ಅವರ ಕೈಗೊಂಬೆಗಳಾಗೋದು ನಾವು ತಪ್ಪಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ನಾವು ಒಂದು ಸಾಂಕೇತಿಕವಾಗಿ ಇಟ್ಕೊಂಡು ಅಧಿಕಾರದ ರಾಜಕಾರಣ ಮಾಡಬೇಕು, ಹಕ್ಕು ಅಧಿಕಾರಗಳನ್ನು ಗಳಿಸುವಂಥ ನಮ್ಮ ಹೋರಾಟಗಳನ್ನ ರೂಪಿಸಬೇಕು ಅಂತ ಕೇಳ್ತಾ ನಿಮ್ಮೆಲ್ಲರೂ ಇಷ್ಟೊತ್ತು ತನಕ ಪೇಷನ್ಸಿಂದ ಕೇಳಿದ್ದಕ್ಕಾಗಿ ಇವತ್ತಿನ ಈ ವಿಷಯ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.